ಇಂದು ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು. ಈ ದಿನ ಇರುವ ಈ ಬರಹ ಈ ಬರಹ ನಮಗಾಗಿ, ಅಂದ್ರೆ ವೃದ್ಧರಿಗಾಗಿ, ವೃದ್ಧರು ವೃದ್ಧರಿಗಾಗಿ, ವೃದ್ಧರು ಆಗುವರಿಗಾಗಿ ಇದೆ. ಬಹಳ ಒಂದು ಅಪೂರ್ವವಾದ ಮಾಹಿತಿಗಳು, ಸಲಹೆಗಳು, ಸೂಚನೆಗಳು ಇಲ್ಲುಂಟು. ಶಿರೋನಾಮೆ When You Grow Old. When You Grow Old. <laughs> Living with older folks can be pleasant experience. It all depends on their attitude and yours. We must learn to accept old age, treat it with understanding and generosity in others, and meet it with courage and maturity when our turn comes. <laughs> It requires intelligent efforts to add not only years to life, but to add life to the years. These suggestions from Public Affairs pamphlet may help you to meet old age successfully. One. Try not to criticize your children's way of life, however much it irks you. Don't offer advice unless asked. Two. Don't hark back to the good and old days unless you can tell an interesting story about them. The younger generations have to live in their own time. Three. Don't play off your grandchildren against their parents. Don't try to recast them in your image. Fourth, maintain life of your own. Keep up with your old friends and make new ones if you can. Fifth, cultivate some personal interests, reading, study, a craft, membership in a club. Sixth, don't demand consideration.
Try to earn it. Seventh, help with the chores. Offer thoughtful little gifts and occasional treats if you can afford them. Under Baraha, to know how to grow old is the masterwork of wisdom and one of the most difficult chapters in the great art of living. Emile ಅನ್ನುವಂಥ ಮಹನೀಯ ಬರೆದದ್ದಿದು. <laughs> ಇರಲಿ, ಅದ್ಭುತವಾದಂಥ ಬರಹ, ಉತ್ತಮ ಬರಹ, ಶ್ರೇಷ್ಠ ಬರಹ. ನೀವು ಮುದುಕರಾದಾಗ. ಈ ಪ್ರಕರಣ ಆಗಲೇ ನಾ ಹೇಳ್ದಂಗೆ ಬರೇ ಮುದುಕರಿಗಲ್ಲ, ಮುದುಕರಾಗುವರಿಗಾಗು. ನಾನಂತೂ ಮುದುಕ. ಈ ಅಮೂಲ್ಯವಾದ ಸಲಹೆ ನನಗೆ ಸಪ್ತ ಸ್ವರಗಳಂತಿವೆ, ಸಪ್ತ ವರ್ಣಗಳಂತಿವೆ. ಏಕೆಂದಿವೆ ಇಲ್ಲಿ ಏಳು ಸಲಹೆಗಳು. ವೃದ್ಧರ ಸಂಗಡ ಬದುಕುವುದು ಆಹ್ಲಾದಕರ ಅನುಭವ ಅಂತ ಮಾರು ಸರ್ ಹೇಳ್ತಾರೆ. ಆ ಯಾ ಅದು ಹೆಂಗೆ ಸಾಧ್ಯ ಆಗ್ತದಂದ್ರೆ ಅದು ನಿಮ್ಮ ವೃದ್ಧರು ಹಾಗೂ ನೀವು ಇಬ್ಬರ ಒಂದು ಸಂಬಂಧವನ್ನು ಅನುಭ ಅವಲಂಬಿಸುತ್ತದೆ. ನಾವು ವೃದ್ಧಾಪ್ಯವನ್ನು ಸ್ವೀಕರಿಸುವುದನ್ನು ಕಲಿಯಬೇಕು. ಅದನ್ನು ಅದನ್ನು ಕುರಿತು ಇತರರಲ್ಲಿಯೂ ತಿಳುವಳಿಕೆ ಕೊಡಬೇಕು. ಉದಾರತೆಯಿಂದ ನೋಡಬೇಕು ವೃದ್ಧಾಪ್ಯ ಬರುವುದನ್ನು. ನಾವು ಸಹ ಧೈರ್ಯದಿಂದ ಹಾಗೂ ಪ್ರೌಢತೆಯಿಂದ ವೃದ್ಧಾಪ್ಯವು ಬಂದಾಗ ನಾವು ಎದುರಿಸಬೇಕು ಅಂಥೇಳಿ ಒಂದು ಪ್ರಿಯಾಂಬಲ್ ಟೈಪ್ ಕೊಟ್ಟರು. ಈಗ ಆ ಏಳು ಸೂತ್ರಗಳು ಅವರಿಗೆ ಕೊಡ್ತಾರೆ. ಅದಕ್ಕಿಂತ ಮುಂಚೆ ಇನ್ನೊಂದಿಷ್ಟು ಪ್ರಿಯಾಂಬಲ್ ಇದೆ. ಇದಕ್ಕಾಗಿ ಜಾನಪ ಜಾಣತನ ಜಾಣತನದ ಪ್ರಯತ್ನಗಳು ಅವಶ್ಯ. ನಮ್ಮ ಜೀವನಕ್ಕೆ ವಯಸ್ಸುಗಳು ಕೂಡುವುದು ಪ್ಲಸ್ ಆಗೋದು ಅಷ್ಟೇ ಅಲ್ಲ, ಆ ವಯಸ್ಸುಗಳಿಗೆ ಜೀವಂತಿಕೆಯನ್ನು ಕೊಡಬೇಕು. ಒಂದು ಸಾರ್ವಜನಿಕ ವ್ಯವಹಾರಗಳ ಕರಪತ್ರ ಕೆಳಗಿನಂತೆ ಕೆಲವು ಸಲಹೆಗಳನ್ನು ಪ್ರಕಟಿಸಿದೆ. ಇವೇ ಈ ಏಳು ಸಲಹೆಗಳು. ಇವು ತಾವು ವೃದ್ಧಾಪ್ಯವನ್ನು ಯಶಸ್ವಿಯಾಗಿ ನಿಭಾಯಿಸುವಲ್ಲಿ ನಿಭಾಯಿಸುವಲ್ಲಿ ಸಹಾಯ ಮಾಡ್ತಾವ ಅಂತ ಹೇಳ್ತಾರೆ ಅವರು. ಆ ಏಳು ಸಲಹೆಗಳು ನಾ ಹೇಳಿದ್ನಲ್ಲ, ಸಪ್ತ ಸ್ವರಗಳಂತೆ ಸಪ್ತ ವರ್ಣಗಳಂತೆ ಅಂಥೇಳಿ. ಒಂದನೇದ್ದು, ನಿಮ್ಮ ಮಕ್ಕಳ ಜೀವನ ವಿಧಾನವನ್ನು ಟೀಕಿಸುವ ಪ್ರಯತ್ನ ಬೇಡ. ಅದು ನಿಮಗೆ ಬೇಕಾದಷ್ಟು ಜಿಗುಪ್ಸೆಯನ್ನು ತಂದಾಗಲೂ ಸಹ.
ಅದನ್ನು ಮಾಡಬೇಡಿ. ನಿಮ್ಮ ಮಕ್ಕಳಿಗೆ ಉಪದೇಶ ಕೊಡಬೇಡಿ, ಅವರೇ ಕೇಳಿದಾಗ ಮಾತ್ರ ಕೊಡಿ. ಎರಡನೇದ್ದು, ನಿಮ್ಮ ಹಳೆಯ ಉತ್ತಮ ದಿನಗಳನ್ನು ನೆನಪಿಸುತ್ತಾ ಮತ್ತೆ ಕೇಳು ಮತ್ತೆ ಕೇಳು ಎನ್ನಬೇಡಿ. ಕೇವಲ ನೀವು ಕುತೂಹಲಿಕಾರಿಯಾದ ಆ ನಿಮ್ಮ ಕಥೆಗಳನ್ನು ಹೇಳಬಹುದು. ಈ ಆದ್ದರಿಂದ ಈ ತರುಣ ಜನಾಂಗವೀಗ ತಮ್ಮ ಸ್ವಂತ ಕಾಲದಲ್ಲಿ ಇಂದು ಜೀವಿಸಬೇಕಾಗಿದೆ. ಯಾಕಂದರೆ ತಮ್ಮ ಸ್ವಂತ ಕಾಲ ಅಂದರೆ ಈ ಪ್ರಸಕ್ತ ಕಾಲದಲ್ಲಿ ತರುಣ ಜೀ ತರುಣರು ಬದುಕಬೇಕಾಗಿದೆ. ಮೂರನೇದ್ದು ಭಾಳ ಮಹತ್ವದ್ದು, ನಿಮ್ಮ ಮೊಮ್ಮಕ್ಕಳನ್ನು ಅವರ ತಾಯಿ ತಂದೆಯರ ವಿರುದ್ಧ ಎಂದೂ ಎತ್ತಿ ಕಟ್ಟಬೇಡಿರಿ. ನಿಮ್ಮ ಕಲ್ಪನೆಯಲ್ಲಿಯೂ ಸಹ ಅಂಥ ಚಿತ್ರ ಬೇಡ. ಐದನೇದು, ನಿಮಗೇ ಆಗಿರುವ ಸ್ವಂತ ಬದುಕನ್ನು ಕಟ್ಟಿಕೊಳ್ಳಿರಿ. ನಾವು ಹೆಂಗಿರಬೇಕು ಮುದುಕರೆಂಬುದನ್ನು ಕಟ್ಟಿಕೊಳ್ಬೇಕು. ನಿಮ್ಮ ಹಳೆಯ ಸ್ನೇಹಿತರ ಸಂಗಡ ಜೊತೆಯಾಗಿರಿ, ಮಾತನಾಡಿರಿ, ನಗಿರಿ, ಎಲ್ಲ ಮಾಡಿರಿ. ಇದು ಸಾಧ್ಯವಾದಲ್ಲೇ ಹೊಸ ಹೊಸ ಸ್ನೇಹಿತರನ್ನು ನೀವು ಮಾಡಿಕೊಳ್ಳಿರಿ. ಇನ್ನು ಐದನೇದು, ಕೆಲವು ವೈಯಕ್ತಿಕ ಆಸಕ್ತಿಗಳನ್ನು ನೀವು ಪೋಷಣೆ ಮಾಡಿಕೊಳ್ಳಬೇಕು. ಓದೋದು, ಅಧ್ಯಯನ, ಬರೆಯೋದು, ಬೇರೆ ಬೇರೆ ಕೌಶಲ್ಯತೆಗಳು, ಒಂದು ಸಂಘ ಸಂಸ್ಥೆಗಳ ಸದಸ್ಯತನವೂ ಸಹ ಇದರಲ್ಲಿ ಸೇರಿದೆ. ಆರನೇದ್ದು, ನಿಮಗಾಗಿ ವಿಶಿಷ್ಟವಾದ ಸ್ಥಾನಮಾನ ಪರಿಗಣನೆ ಬೇಡದಿರಿ, ಅದನ್ನು ಪಡೆಯಲು ಪ್ರಯತ್ನಿಸಿರಿ. ಏಳನೇದ್ದು, ಸಣ್ಣ ಪುಟ್ಟ ಕೆಲಸಗಳಿಗೆ ನೀವು ಸಹಾಯಹಸ್ತವನ್ನು ಚಾಚಬೇಕು, ನೀವು ಸಹಾಯಕರಾಗಬೇಕು. ಸಾಧ್ಯವಾದಲ್ಲಿ ಆಗೊಮ್ಮೆ ಈಗೊಮ್ಮೆ ವಿವೇಕಪೂರ್ಣವಾದ ಸಣ್ಣ ಪುಟ್ಟ ಕಾಣಿಕೆಗಳನ್ನು ನಿಮ್ಮ ಬಂಧು ಬಾಂಧವರು ಸ್ನೇಹಿತರಿಗೆ ಕೊಡಬೇಕು. ಹಾಗೂ ಸಂದರ್ಭ ಬಂದಾಗ ಒಂದು ವಿನೋದಕೂಟವನ್ನು ಸಹ ನೀವು ಏರ್ಪಡಿಸಬೇಕು. ಬಹಳ ಅಪರೂಪವಾದ ಸಲಹೆಗಳು ಇಲ್ಲುಂಟು. ಇನ್ನು ಆ ಕೆಳಗಿನ ಬರಹ ಎಮಾಯಿಲ್ ಅಂಥೇಳಿ ಹತ್ತೆಂಟು ಹತ್ತ ಹದಿನೆಂಟನೇ ಶತಮಾನದ ಆ ಸ್ವೀಡಿಷ್ ಸ್ವಿಟ್ಜರ್ಲೆಂಡದ ಮಹಾನ್ ತತ್ವಜ್ಞಾನಿ, ಲೇಖಕ, ವಿಮರ್ಶಕ, ನೈತಿಕ ಬರಹಗಾರ, ಮಾರಲ್ ರೈಟರ್ ಅಂತ ಅಲ್ಲೇ ಎಷ್ಟು ಅದ್ಭುತವಾಗಿ ಹೇಳ್ತಾನಂದ್ರೆ, ವಿವೇಕದ ಬಹು ಮಹೋನ್ನತ ಕೆಲಸವು ನೀವು ಹೆಂಗೆ ವೃದ್ಧರಾಗಿ ಬೆಳೀತೀರೋ ಅದನ್ನು ಅರಿಯುವುದು, ತಿಳಿದುಕೊಳ್ಳುವುದು. ನಿಮ್ಮಲ್ಲಿ ವಿವೇಕ ಉಂಟಾ? ನೀವು ಹೆಂಗೆ ವಿವೇಕರಾಗಿ ಬೆಳಿತೀರೋ ತಿಳಿತೀರೋ ಎಂಬುದನ್ನು ತಿಳಿದುಕೊಳ್ಳುವುದು. ಇದು ಬದುಕುವ ಉನ್ನತ ಕಲೆಯಲ್ಲಿ ಬಹಳ ಕಠಿಣವಾದ ಪ್ರಕರಣ ಪ್ರಕರಣವೋ. ಈ ಒಂದು ಬದುಕುವ ಕಲೆಯಲ್ಲಿ ವೃದ್ಧರಾಗಿ ನಾವು ಬೆಳೆಯುವುದನ್ನು ಅರಿಯುವುದು. ಅಲ್ಲಿ ಬೆಳಿಬೇಕು ನೀವು ವೃದ್ಧರಾದಾಗ, ಸುಮ್ಮನೆ ಗಪ್ ಚಿಪ್ ಕೂಡೋಂಗಿಲ್ಲ ಅನ್ನುವಂಥ ಮಾತನ್ನು ಆ ಎಮಾಯಿಲ್ ಮಹಾಶಯ ಹೇಳಿದಾನೆ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.